Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾನು ಆರು ತಿಂಗಳ ನಂತರ ಮನೆಗೆ ಹೋಗ್ತಾ ಇದ್ದೀನಿ ಊರಿಗೆ. ನನ್ನ ಬಸ್ ಟೈಮು ಎಂಟು ಕಾಲಿಗಿತ್ತು. ನಾನು ಕ್ಯಾಬ್ ಮಾಡಿಕೊಂಡು ಜಯನಗರದಿಂದ ಲಾಲ್ಬಾಗ್ಗೆ ಹೋದೆ. ಆಲ್ರೆಡಿ ಬಸ್ ಬಂದಿತ್ತು. ಹಾಗೆ ಅಲ್ಲಿರೋ ನಿಯರ್ ಟೀ ಶಾಪಲ್ಲಿ ಒಂದು ಟೀ ಕುಡ್ಕೊಂಡು ಬಸ್ ಹತ್ಕೊಂಡು ಕೂತ್ಕೊಂಡೆ. ಇದು ಬಸ್ಸಿನ ಒಳಗಡೆ ವ್ಯೂ. ಬಸ್ಸು ಚೆನ್ನಾಗಿತ್ತು, ಹಾಗೆ ಬಸ್ಸು ಸೀಟ್ಸ್ ಎಲ್ಲ ತುಂಬ ಕಂಫರ್ಟ್ ಆಗಿತ್ತು. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಫಿಫ್ಟೀನ್ ಮಿನಿಟ್ಸು ಊಟಕ್ಕೆ ನಿಲ್ಲಿಸಿದ್ರು ಬಸ್ಸನ್ನು. ಊಟ ಮಾಡಿಕೊಂಡು ರಿಟರ್ನ್ ಬಸ್ಸಿಗೆ ಬಂದು ಕೂತ್ಕೊಂಡೆ. ಬೆಳಗಿನ ಜಾವ ಆರೂವರೆಗೆ ಊರಿಗೆ ಬಂದು ರೀಚ್ ಆದೆ. ಹನಿ ಹನಿ ಮಳೆ ಬರ್ತಾ ಇತ್ತು, ಹಾಗೆ ತುಂಬ ಚಳಿಗಾಳಿ ಕೂಡ ಬೀಸ್ತಾ ಇತ್ತು. ಅಲ್ಲಿಂದ ಆಟೋ ಮಾಡಿಕೊಂಡು, ಇದು ಹೈವೇಯಿಂದ ನಮ್ಮ ಮನೆಗೆ ಹೋಗೋ ಒಳಗಡೆ ಒಳಗಡೆಯಿಂದಿರೋ ದಾರಿ. ಈ ರೂಟಲ್ಲಿ ಹೋಗ್ತಾ ಇರುವಾಗ ತುಂಬ ಮೆಮೊರೀಸ್ ಎಲ್ಲ ನೆನಪಾಯಿತು. ಕಾಲೇಜ್ಗೆ ಹೋಗಿದ್ದ ಮೆಮೊರೀಸ್ ಎಲ್ಲ ನೆನಪಾಯಿತು. ಇದೇ ರೂಟಲ್ಲಿ ಕಾಲೇಜ್ಗೆಲ್ಲ ಹೋಗಿದ್ದಾಗಿತ್ತು. ಸಿಟೌಟಲ್ಲಿ ಯಾರಾದರೂ ಇರ್ತಾರೆ ಅಂತ ಅಂದ್ಕೊಂಡೆ, ಬಟ್ ಯಾರೂ ಇರಲಿಲ್ಲ. ಹಾಗೆ ಕಾಲಿಂಗ್ ಬೆಲ್ ಮಾಡಿದೆ ಕಡೆಗೆ, ಆದರೂ ಯಾರೂ ಎಚ್ಚರಿಕೆ ಆಗಿರಲಿಲ್ಲ. ಕಡೆಗೆ ಹೋಗಿ ಡೋರನ್ನು ಬಡಿದೆ. ಆವಾಗ ಅಮ್ಮ ಬಂದರು. ನಾನು ಮನೆಗೆ ಸರ್ಪ್ರೈಸ್ ಆಗಿ ವಿಸಿಟ್ ಕೊಟ್ಟಿರೋದ್ರಿಂದ ನನ್ನ ಮೈಂಡಲ್ಲಿ ಏನಿತ್ತು ಅಂತ ಹೇಳಿದರೆ, ನನ್ನನ್ನು ನೋಡಿದರೆ ಇವರು ತುಂಬ ಎಕ್ಸೈಟ್ ಆಗ್ತಾರೆ ಅಂಥೇಳಿ ನಾನು ಅಂದ್ಕೊಂಡಿದ್ದೆ ಆಗಿತ್ತು. ಬಟ್ ನನ್ನ ನೋಡಿ ಯಾರೂ ಎಕ್ಸ್ಪ್ರೆಷನ್ನೇ ಕೊಟ್ಟಿಲ್ಲ ಏನು. ಅಮ್ ಅಮ್ಮನಿಗೆ ನನ್ನನ್ನು ನೋಡೋದೇ ಆಯಿತು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂಥೇಳಿ ಅಂದ್ಕೊಳ್ತೀನಿ. ಊರಲ್ಲಿರೋ ವೀಡಿಯೋನ ಮುಂದಿನ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ take care and see you.